ಒಂದ್ ಕಡೆ ಅಕ್ರಮ ಗೋವು ಸಾಗಾಟ ನಿಷೇಧವಾಗಿದೆ, ಆದ್ರೂ ಕೂಡ ಖದೀಮರು ಕದ್ದು ಮುಚ್ಚಿ ಅದನ್ನು ಸಾಗಿಸುತ್ತಲೇ ಇದ್ದಾರೆ. ಅನೇಕ ಬಾರಿ ಹಿಂದೂ ಕಾರ್ಯಕರ್ತರು ಅದನ್ನು ತಡೆದಿದ್ದಾರೆ. ಗೋಕಳ್ಳರು ರೆಡ್ ಹ್ಯಾಂಡ್ ಆಗಿ ಸಿಕ್ಕಿಬಿದ್ದಿದ್ದಾರೆ. ಇದೀಗ ಕೋಲಾರದಲ್ಲೂ ಅದೇ ರೀತಿ ನಡೆದಿದೆ. Puneeth Kerehalli ಅಂಡ್ ಟೀಮ್ ಅಕ್ರಮವಾಗಿ ಗೋವು ಸಾಗಿಸುತ್ತಿದ್ದವರನ್ನು ರೆಡ್ ಹ್ಯಾಂಡ್ ಆಗಿ ಹಿಡಿದಿದ್ದಾರೆ. ಕೋಲಾರ ಜಿಲ್ಲೆ ಕೆಜಿಎಫ್ ತಾಲೂಕಿನ ಬೇತಮಂಗಲ ಬಳಿಯ ಕೊತ್ತೂರು ಬಳಿ ದೇವರ ಹಿಪ್ಪರಿಗೆಯಿಂದ ಬೆಂಗಳೂರಿಗೆ ಬರ್ತಿದ್ದ ಹಸುಗಳನ್ನು ತುಂಬಿದ ವಾಹನವನ್ನು ಬಜರಂಗದಳ ಕಾರ್ಯಕರ್ತರು ಹಾಗೂ Puneeth Kerehalli ಸಿನಿಮಾ ರೀತಿ ಹಿಡಿದಿದ್ದಾರೆ. ಅಕ್ರಮವಾಗಿ ಹಸುಗಳನ್ನು ತುಂಬಿಕೊಂಡು ಕಸ ಕಸಾಯಿಖಾನೆಗೆ ಕಳುಹಿಸುತ್ತಿದ್ದ ಆರೋಪ ಕೇಳಿ ಬಂದಿದ್ದು, ಕಂಟೈನರ್ ತಡೆದು ಪೊಲೀಸರಿಗೆ ಒಪ್ಪಿಸಿದ್ದಾರೆ. ಕಂಟೈನರ್ನಲ್ಲಿದ್ದ ಹತ್ತೊಂಬತ್ತು ಹಸುಗಳು ಹಾಗೂ ಓರ್ವ ಚಾಲಕನನ್ನು ಪೊಲೀಸರು ವಶಕ್ಕೆ ಪಡೆದಿದ್ದಾರೆ.
ನಿನ್ನ ಹೆಸರೇನಮ್ಮ? ಸೈಯದ್. ಎಷ್ಟು ವರ್ಷದಿಂದ ಗಾಡಿ ಓಡಿಸ್ತಿದ್ಯಾ? ಆರ್ ತಿಂಗಳಾಯ್ತಾ? ಎಷ್ಟನೇ ಟ್ರಿಪ್ ಇದು? ಹತ್ತು ಟ್ರಿಪ್. ನೆಕ್ಸ್ಟ್ ಈ ಕೆಲಸ ಮಾಡ್ಬೇಡ ಯಾವತ್ತು. ಏನ್ ಗೊತ್ತಾ, ಹಿಂದೂಗಳಿಗೆ ನಮ್ದೇ ಆದ ಧಾರ್ಮಿಕ ನಂಬಿಕೆ ಇದೆ ಸೈಯದ್, ಆಯ್ತಾ? ನಾವು ಅದನ್ನ ಸಂಕ್ರಾಂತಿ ಹಬ್ಬ ಬಂದಾಗ ಇದೇ ಎತ್ತುಗಳನ್ನ ನೀನೇನ್ ಕಟ್ಟಿದೀಯಲ್ಲ ಕಸಾಯಿ ಖಾನೆಗೆ ನಾಳೆ ಕಟ್ ಕಟ್ ಮಾಡಕ್ ತಗೊಂಡೋಗ್ತೀಯಲ್ಲ, ಅದನ್ನ ನಾವು ಪೂಜೆ ಮಾಡ್ತೀವಿ. ನಾವು ರೈತರು ಅದರಿಂದ ಬೆಳೆದಿದೀವಿ. ಅದನ್ನ ಅದನ್ನ ನೀವು ನಮ್ಮ ಮುಂದೆ ಇಷ್ಟು ಹಿಂಸಾತ್ಮಕವಾಗಿ ಇಷ್ಟು ಕ್ರೂರವಾಗಿ ತುಂಬ್ಕೊಂಡು ಹೋಗ್ತಾ ಇದ್ರೆ ನಮ್ಗೆ ಎಷ್ಟು ನೋವಾಗುತ್ತೆ ಹೇಳು? ಅದು ಕಾನೂನು ಬಾಹಿರವಾಗಿ, ಸಂವಿಧಾನ ಬಾಹಿರವಾಗಿ ಇದನ್ನ ಈ ರೀತಿ ತುಂಬ್ಕೊಂಡು ಹೋಗೋ ಕೆಲಸವನ್ನ ಯಾವತ್ತೂ ನೀನ್ ಮಾಡ್ಕೊಡ್ದು, ಆಯ್ತಾ? ಇದು ಲಾಸ್ಟ್. ದಯವಿಟ್ಟು ನಾನು ನಿಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಿದೀವಿ, ನೀವು ಯಾರ್ಯಾರು ಈ ಕೆಲಸ ಮಾಡ್ತಿದ್ದೀರಿ, ನೀವು ಯಾವ್ದೋ ದುಡ್ಡಿನ ಆಸೆಗೋ, ಯಾರೋ ಓನರ್ ಹೆಸರೇನು? ಅಜ್ಮತ್ ಯಾವತ್ತಾರು ಬಂದಿದ್ದಾನ ಗಾಡಿಗೆ? ಅಜ್ಮತ್ ಬರೋದಿಲ್ಲ. ನಿಮ್ಮಂತ ಅಮಾಯಕರನ್ನ ಬಳಸ್ಕೊಳ್ಳೋದು, ಗಾಡಿಗೆ ಹತ್ಸೋದು, ನೀವುಗಳು ಇಲ್ಲಿ ಬರೋದು, ಕಾನೂನು ಬಾಹಿರ ಕೆಲಸವನ್ನ ಮಾಡಿಸ್ಕೊಳ್ಳೋದು. ಏನ್ ಓದಿದೀರಾ? ಓದಿಲ್ಲ. ಸೈಯದ್ ಓದ್ತಾ ಇರೋ ನಿಮ್ಮವ್ರನ್ನ ಅಜ್ಮತ್ ಅವ್ನ್ ಮನೇಲಿ ಆರಾಮಾಗಿರ್ತಾನೆ. ಅವನು ಲಕ್ಷ ಲಕ್ಷ ಸಂಪಾದಿಸ್ಕೊಂಡು ಕಾನೂನು ಬಾಹಿರ ಕೆಲಸ ಮಾಡಿಸ್ಕೊಂಡು ನಿಮ್ಮನ್ನು ಬೀದಿಗೆ ಬಿಡ್ತಾನೆ. ನೀವು ನೋಡಿ ಸ್ನೇಹಿತರೆ, ಸೈಯದ್ ಏನು ಓದಿಲ್ಲ, ಏನಿಲ್ಲ, ಏನು ಗೊತ್ತಿರಲ್ಲ. ಆ ಇಲ್ಲಿರ್ತಕ್ಕಂತ ಪ್ರತಿಯೊಬ್ರು ಗೋವನ್ ಪೂಜೆ ಮಾಡ್ತಿರತ್ತಾನೆ, ಎತ್ತುಗಳನ್ನ ಪೂಜೆ ಮಾಡ್ತಿರತ್ತಾನೆ. ಅಲ್ಲಿ ಎತ್ತುಗಳನ್ನ ನೋಡಿದೀರಾ ಹೆಂಗಿದೆ ಅದು? ಅದನ್ನ ನೋಡಿ ಹೇಗಿದೆ ಅದು ಎತ್ತು. ಆ ಎತ್ತುಗಳನ್ನ ನಾಳೆ ತಗೊಂಡೋಗಿ ಯಾರ್ದು ಕಸಾಯಿಖಾನೆ ಹೆಸರೇನು? ಎಲ್ಲಿ ಅದು? ಬೆಂಗಳೂರಿನ ಕಸಾಯಿಖಾನೆಯಲ್ಲಿ ನಾಳೆ ಇಷ್ಟು ಎತ್ತುಗಳನ್ನ ಕತ್ತುಗಳನ್ನ ಕತ್ತರಿಸಲಾಗ್ತಿತ್ತು. ಯಾವುದು ನಮಗೆ ಮೊಸರು, ಮಜ್ಜಿಗೆ, ಹಾಲು, ಬೆಣ್ಣೆ, ತುಪ್ಪ ಎಲ್ಲ ತಿಂತೀವಿ ನಾವು, ಹಾಲು ಕುಡಿತೀವಿ, ಅದರಿಂದ ರಾಗಿ ಬೆಳಿತೀವಿ, ಭತ್ತ ಬೆಳಿತೀವಿ, ಪ್ರತಿಯೊಂದು ಬೆಳೆ ಬೆಳೆದು ಕೊನೆಗೆ ಅದನ್ನ ನಾವು ಕಸಾಯಿಖಾನೆಗೆ ತುಂಬ್ಕೊಂಡು ಹೋಗ್ತೀರಾ ಅಂದ್ರೆ ನಮ್ ಧಾರ್ಮಿಕ ಭಾವನೆಗೆ ಧಕ್ಕೆ ಅಲ್ವೇ ನಮ್ಮ ಅದು? ನಾವು ಪೂಜೆ ಮಾಡೋದನ್ನಲ್ವೇ ನಮ್ಮ? ಆ ದಯವಿಟ್ಟು ಇದೆಯಾ ಮಸೀದಿ? ಸರಿ. ಆ ದಯವಿಟ್ಟು ನಾನು ಹೇಳ್ತಾ ಇದೀವಿ, ಅದ ಇದು ಏನಕ್ಕೆ ಕಟ್ಟಿರ್ತಾರೆ ಗೊತ್ತಾ? ಇದು ಡೈಲಿನಾ? ಇದು ಡೈಲಿ ಆಗುತ್ತಾ ಈ ಟೈಮಿಗೆ? ಪರ್ಫೆಕ್ಟಾ ಈ ಟೈಮು? ಆ ನಾನು ಮತ್ತೆ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ, ದಯವಿಟ್ಟು ಈ ಕೆಲಸಗಳಿಗೆ ಬರಬೇಡಿ. ಅಮಾಯಕರು ನೀವು ಬಲಿಯಾಗೋಗ್ತೀರಿ, ನಿಮ್ಮನ್ನ ದುರ್ಬಳಕೆ ಮಾಡ್ಕೊಳ್ತಾರೆ.
ಆಗಿ ತಗೊಂಡು ಹೋಗ್ತಿರ್ತಾರೆ. ದಯವಿಟ್ಟು ಗಮನ ಹರಿಸಿ ಕೂಡಲೇ ಇದಕ್ಕೊಂದು ಸಪರೇಟ್ ವಿಂಗ್ ಮಾಡಿ. ಯಾಕೆಂದ್ರೆ ಇರ್ತಕ್ಕಂಥ ಪೊಲೀಸು ಸಂಖ್ಯೆ ಸಾಕಾಗೋದಿಲ್ಲ. ಅವ್ರು ಯಾವ್ದನ್ನ ಅಂತ ನೋಡ್ತಾರೆ, ಲಾ ಅಂಡ್ ಆರ್ಡರ್ನೇ ನೋಡ್ತಾರ, ಬೇರೆ ಬೇರೆ ಕಡೆ ನೋಡ್ತಾರ, ಈ ಕಂಟೈನರ್ ಗಾಡಿ ಒಳಗಡೆ ಹಸು ತಗೊಂಡು ಹೋಗ್ತಾ ಇದ್ರೆ ನೋಡ್ತಾರ, ಏನ್ ಕೆಲಸ ಅಂತ ಪೊಲೀಸ್ನವ್ರು ಮಾಡ್ಬೇಕು. ದಯವಿಟ್ಟು ಗೋ ಏನ್ ಕಸಾಯಿಖಾನೆಗಳಿದೆ ಅದಕ್ಕೊಂದು ಸಪರೇಟ್ ವಿಂಗ್, ಒಂದು ಸ್ಟೇಷನ್, ಒಂದು ಸಪರೇಟ್ ವಿಂಗ್ ಮಾಡಿ ಒಂದು ಮೂರ್ ಜನರನ್ನ ನೀವು ಅಧಿಕಾರಿಗಳನ್ನ ಕೊಟ್ರೆ ನಾವು ಆಗ ಅವ್ರಿಗೆ ಮಾಹಿತಿ ಕೊಡ್ಬೋದು. ಈಗ ನಾವು ಒನ್ ಒನ್ ಟೂ ಮಾಡ್ಕೋಬೇಕು, ಅವ್ರು ಬೇರೆ ಯಾವ್ದೋ ಕೇಸಲ್ಲಿ ಇರ್ತಾರೆ, ಅಲ್ಲಿಂದ ಬರ್ಬೇಕು, ಮತ್ತೆ ಸ್ಟೇಷನ್ ಇಂದ ಕರೆಸ್ಬೇಕು, ಅಲ್ಲಿ ಇರ್ತಾರೋ ಸಿಬ್ಬಂದಿಗಳು ಇರ್ತಾರೋ ಇಲ್ವೋ ಗೊತ್ತಿಲ್ಲ, ತುಂಬಾ ತಡವಾಗುತ್ತೆ. ದಯವಿಟ್ಟು ನಾನು ಸರ್ಕಾರಕ್ಕೆ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ, ಕೂಡ್ಲೆ ನೀವು ಸಪರೇಟ್ ವಿಂಗ್ ಗೋರಕ್ಷಾ ದಳ ಅಂತ ಹೇಳಿ ರಾಜ್ಯದಲ್ಲಿ ಮಾಡಬೇಕು, ಗೋವುಗಳ ರಕ್ಷಣೆಗೆ ನೀವು ಮುಂದಾಗಬೇಕು ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೀನಿ. ಇವತ್ತು ದೇವರ ಹಿಪ್ಪರಗಿ, ಕುಷ್ಟಗಿ ದೇವರ ಹಿಪ್ಪರ್ಗಿಯಿಂದ ಆ ಬೆಂಗಳೂರು ದೇವನಹಳ್ಳಿ ಸುಲಿಬೆಲೆ ಮತ್ತು ಬೆಂಗಳೂರಿಗೆ ಈ ಕಸಾಯಿಖಾನೆಗೆ ಗೋವುಗಳನ್ನ ತುಂಬಿಕೊಂಡು ಬರಲಾಗತ್ತೆ. ನಾವು ಈ ಹಿಂದೆ ಅನೇಕ ಕಾರ್ಯಾಚರಣೆಗಳನ್ನು ಮಾಡಿದಾಗ ಮೊದಲು ಹೊಸಪೇಟೆ, ಚಿತ್ರದುರ್ಗ ರೂಟು, ತುಮಕೂರು ರೂಟ್ನಲ್ಲಿ, ಆಮೇಲೆ ಗೌರಿಬಿದ್ನೂರು ರೂಟ್ನಲ್ಲಿ ಬರ್ತಾ ಇದ್ರು. ಈಗೇನಾಗಿದೆ, ನಾವು ಆ ಭಾಗಗಳಲ್ಲಿ ಎಲ್ಲ ಹಿಂದೂ ಕಾರ್ಯಕರ್ತರು ತುಂಬಾ ಬಿಗಿ ಮಾಡಿದ್ಲಾಗಿ ಈಗೇನ್ ಮಾಡ್ತಿದ್ದಾರೆ, ಈಗ ಆಂಧ್ರ ರೂಟ್ನ ತೆಗೆದುಕೊಂಡು ಇಲ್ಲಿ ಯಾರು ಕಾರ್ಯಕರ್ತರು ಇಲ್ಲ, ಮುಳುಬಾಗ್ಲಲ್ಲಿ ಹೇಳೋರಿಲ್ಲ ಕೇಳೋರಿಲ್ಲ ಅನ್ಕೊಂಡು ಮುಳುಬಾಗ್ಲು ರೂಟಲ್ಲಿ ಬರ್ತಾ ಇದ್ದಾರೆ. ಆದ್ರೆ ಹೇಳ್ತೀವಿ, ಮುಳುಬಾಗ್ಲಲ್ಲಿ ಹಿಂದೂ ಕಾರ್ಯಕರ್ತರು ತುಂಬಾ ಜಾಗೃತರಾಗಿದ್ದಾರೆ. ನೀವು ಮುಳುಬಾಗ್ಲು ರೂಟ್ ನಲ್ಲಿ ಬರ್ತೀವಿ ಅಂತ ಅಂದ್ರೆ ಮುಳುಬಾಗ್ಲಲ್ಲೂ ನಮ್ಮ ಹಿಂದೂ ಕಾರ್ಯಕರ್ತರು ಇದ್ದಾರೆ, ಇಲ್ಲೂ ಕೂಡ ಹಿಂದೂ ಕಾರ್ಯಕರ್ತರು ಗಾಡಿಗಳನ್ನ ಹಿಡಿದೇ ಹಿಡಿತೀವಿ. ಅಕ್ರಮವಾಗಿ ಕಸಾಯಿಖಾನೆಗಳಿಗೆ ಸಾಗಿಸ್ತಾ ಇದ್ರು. ಅಜ್ಮತ್ ಅನ್ನೋನು ಈ ಗಾಡಿ ಓನರ್ ಇದ್ದಾನೆ, ಸೈಯದ್ ಅನ್ನೋರು ಡ್ರೈವರ್ ಇದ್ದಾರೆ. ಇದು ಆ ಇವತ್ತೇನಾದ್ರೂ ನಾವು ಇದನ್ನ ಹಿಡಿಲಿಲ್ಲ ಅಂದಿದ್ರೆ ಇಲ್ಲಿರ್ತಕ್ಕಂಥ ಇಪ್ಪತ್ತು ಗೋವುಗಳು ಏನು ಎತ್ತುಗಳಿದ್ದಾವೆ, ಎಷ್ಟು ಬಂಗಾರದಂತ ಎತ್ತುಗಳು ನೋಡ್ಬೇಕು ನೀವು, ಅದೆಷ್ಟು ಚೆನ್ನಾಗಿದ್ದಾವೆ ಅಂತ ನಾಳೆ ಕಸಾಯಿಖಾನೆಯಲ್ಲಿ ಮಾಂಸದ ಮುದ್ದೆಗಳಾಗ್ತಿದ್ವು. ಆದ್ರೆ ಇವತ್ತು ಎಲ್ಲ ಹಿಂದೂ ಕಾರ್ಯಕರ್ತರು, ಮುಳುಬಾಗಿಲಿನ ಬಜರಂಗ ದಳ ಆಗಿರ್ಬೋದು, Rashtra Rakshana Pade ಕಾರ್ಯಕರ್ತರಾಗಿರ್ಬೋದು, ಎಲ್ಲರೂ ಕೂಡ ನಾವೆಲ್ಲರೂ ಕೂಡ ಇವತ್ತು ಬೇತ್ಮಂಗ್ಲದಲ್ಲಿ ಈ ಗಾಡಿಯನ್ನ, ಈ ಅಕ್ರಮ ಕಸಾಯಿಖಾನೆಗೆ ಹೋಗ್ತಾ ಇದ್ದ ಗಾಡಿಯ ಮಾಹಿತಿಯನ್ನ ನಾವು ಬೇತಮಂಗಲ ಪೊಲೀಸ್ ಅವರಿಗೆ ತಿಳಿಸಿ ಒನ್ ಒನ್ ಟೂಗೆ ಕರೆ ಮಾಡಿ ಅವರ ಸಹಕಾರದ ಮೇಲೆ ಗಾಡಿಯನ್ನು ನಿಲ್ಲಿಸಿ ನಾವು ಗಾಡಿ ಒಳಗೆ ಚೆಕ್ ಮಾಡಿದಾಗ ಹತ್ತೊಂಬತ್ತಕ್ಕೂ ಹೆಚ್ಚು ಗೋವುಗಳನ್ನ ಬಹಳ ಹಿಂಸಾತ್ಮಕವಾಗಿ ಯಾವುದೇ ಪರವಾನಗಿ ಇಲ್ಲದೆ ಕಸಾಯಿಖಾನೆಗೆ ತುಂಬಿಕೊಂಡು ಹೋಗ್ತಾ ಇರುವ ಇರೋದಾಗಿ ಸೈಯದ್ ಕೂಡ ಹೇಳಿದ್ದಾನೆ. ಹಾಗಾಗಿ ನಾನು ಸರ್ಕಾರಕ್ಕೆ ವಿನಂತಿ ಮಾಡ್ಕೊಳ್ತೀನಿ, ಆದಷ್ಟು ಬೇಗ ಅಕ್ರಮ ಕಸಾಯಿಖಾನೆಗಳ ವಿರುದ್ಧ ಶೀಘ್ರವಾಗಿ ಕ್ರಮ ಜರುಗಿಸಿ. ನಾನು ಮೊದಲೇ ಹೇಳ್ತಾ ಇದ್ದೀನಿ, ನಾವು ಗಲ್ಲಿ ಗಲ್ಲಿಲಿರ್ತಕ್ಕಂಥ ಅಕ್ರಮ ಕಸಾಯಿಖಾನೆಗಳ ಮೇಲೆ ಕಾರ್ಯಾಚರಣೆಯನ್ನ ಆರಂಭ ಮಾಡ್ತೀವಿ. ಈ ಹಿಂದೆ ಅಕ್ರಮ ಬಾಂಗ್ಲಾ ವಲಸಿಗರ ಮೇಲೆ ಕಾರ್ಯಾಚರಣೆ ಮಾಡ್ತೀವಿ ಅಂತ ಆರು ತಿಂಗಳ ಹಿಂದೆ ಹೇಳಿದ್ದೆ. ನೀವು ಕ್ರಮ ಜರುಗಿಸ್ಲಿಲ್ಲ, ಕಾರ್ಯಾಚರಣೆ ಆಯ್ತು. ನಾನು ಮತ್ತೆ ಈಗಲೂ ಹೇಳ್ತಾ ಇದ್ದೀನಿ, ಅಕ್ರಮ ಕಸಾಯಿಖಾನೆಗಳ ಮೇಲೆ ನಾವು ಕಾರ್ಯಾಚರಣೆಯನ್ನ ಆರಂಭ ಮಾಡೋದಕ್ಕೆ ಮುಂಚೆ ನೀವಾಗೆ ಅಕ್ರಮ ಕಸಾಯಿಖಾನೆಗಳನ್ನ ಮುಚ್ಚಿದ್ರೆ ಒಳ್ಳೇದು. ಆಮೇಲೆ Puneeth Kerehalli ಯಾರು ಕೇಳಲಿಕ್ಕೆ, Puneeth ಕೆರೆಹಳ್ಳಿಗೆ ಯಾರು ಹಕ್ಕು ಕೊಟ್ಟಿದ್ದು, Puneeth Kerehalli ಯಾರಲ್ಲಿ ಹೋಗಿ ಕೇಳಕ್ಕೆ ಅಂತ ಹೇಳ್ಬೇಡಿ.
ಆಮೇಲೆ ಯಾವಾಗಲೂ ಸಂವಿಧಾನದ ಪುಸ್ತಕವನ್ನ ಜೋಬ್ನಲ್ಲಿ ಇಟ್ಕೊಳ್ಳುವಂಥ ಸರ್ಕಾರಕ್ಕಾಗಿರಬಹುದು ಮತ್ತು ನಾನು ಎಲ್ರಿಗೂ ಅಧಿಕಾರಿಗಳಿಗಾಗಿರ್ಬೋದು ಕೇಳ್ತೀನಿ, ಕಾನೂನು ಬಹಳ ಸೂಕ್ಷ್ಮವಾಗಿ ಹೇಳಿದೆ, ಯಾವುದೇ ಮುಚ್ಚಿದ ಕಂಟೈನರ್ಗಳಲ್ಲಿ ಗೋವುಗಳನ್ನ ಸಾಗಿಸುವಂತಿಲ್ಲ. ಒಂದು ಕಂಟೈನರ್ ನೀವು ನೋಡಿದ್ರೆ ಅದು ಎಷ್ಟು ಫೀಟ್ ಕಂಟೈನರ್ ಇರುತ್ತದು? ಮ್ಯಾಕ್ಸಿಮಮ್ ನೈನ್ಟೀನ್. ಆ ಸಣ್ಣ ಕಂಟೈನರ್ ಒಳಗಡೆ ಹತ್ತೊಂಬತ್ತು ಗೋವುಗಳನ್ನು ತುಂಬಿಕೊಂಡಿದ್ದಾರೆ ಅಂತ ಅಂದ್ರೆ ಅದೆಷ್ಟು ಕ್ರೂರವಾಗಿ ತುಂಬಿಕೊಂಡಿರ್ಬೋದು ಅನ್ನೋದನ್ನ ನೀವು ಗಮನಿಸಿ. ಯಾವುದೇ ಪರವಾನಿಗೆ ಇಲ್ಲ. ಇಲ್ಲಿ ಜಾನುವಾರು ಸಾಗಾಣಿಕಾ ಪ್ರತಿ ನಿಬಂಧನಾ ಕಾಯ್ದೆಗಳಿದ್ದಾವೆ, ಮೋಟಾರ್ ವೆಹಿಕಲ್ ಆಕ್ಟ್ ಇದೆ, ಎಲ್ಲವನ್ನು ಗಾಳಿಗೆ ತೂರಿ ಒಂದು ವರ್ಗ ಸಂವಿಧಾನ ಬಾಹಿರವಾಗಿ ಕೆಲಸ ಮಾಡುತ್ತೆ ಅನ್ನೋದಾದ್ರೆ ನಾವುಗಳು ಎಲ್ಲಿದ್ದೀವಿ, ಯಾವ ದೇಶದಲ್ಲಿದ್ದೀವಿ? ಸಂವಿಧಾನ ಇಲ್ವಾ, ಕಾನೂನು ಇಲ್ವಾ? ಆ ಗಾಳಿ, ಬೆಳಕು, ನೀರಿಲ್ಲ, ಹಿಂಸೆಯಿಂದ ಆ ಜೀವಿಯ ಕೊನೆಯ ಕ್ಷಣ ಆ ಕಣ್ಣಿಗೆ ಖಾರ ಪುಡಿ ಹಾಕಿ ಮೆಣಸಿನ್ಕಾಯಿ ತುರ್ಕಿ ಹಿಂಸಾತ್ಮಕವಾಗಿ ತುಂಬ್ಕೊಂಡು ಹೋಗ್ತಾರೆ ಅಂತ ಅಂದ್ರೆ ಅದನ್ನು ಪೂಜೆ ಮಾಡೋ ನಾವುಗಳು ಕೈ ಕಟ್ಕೊಂಡು ಕಣ್ಮುಚ್ಕೊಂಡು ಕುತ್ಕೊಂಡು ನೋಡ್ಕೊಂಡು ಇರೋಕ್ಕಾಗುತ್ತೇನು? ಇದು ನಮ್ಮ ಭಾವನೆಗಳಿಗೆ ಸಂಬಂಧಿಸಿದ ವಿಚಾರ. ನಮ್ಮ ಭಾವನೆಗಳಿಗೆ ಧಕ್ಕೆ ಆದ್ರೆ ನಾವು ಅದರ ವಿರುದ್ಧ ಬೃಹತ್ ಕಾರ್ಯಾಚರಣೆಯನ್ನ ಮಾಡ್ಬೇಕಾಗುತ್ತೆ. ಸಂವಿಧಾನಕ್ಕೆ ಗೌರವ ಕೊಡಿ, ಕಾನೂನಿಗೆ ಗೌರವ ಕೊಡಿ. ನಾವು ಕಾರ್ಯಾಚರಣೆಗೆ ಇಳಿಯೋದಕ್ಕೆ ಮುಂಚೆ ನೀವೇ ಅದನ್ನ ಬಂದ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಆಮೇಲೆ ನಾನು ಮತ್ತೆ ಪರಮೇಶ್ವರ್ ಅವರಿಗೆ ಹೇಳ್ತೀನಿ ಪ್ರೀತಿಯಿಂದ, ದಯವಿಟ್ಟು ಮತ್ತೆ ನೀವು ಸದನದಲ್ಲಿ Puneeth Kerehalli ಯಾರು ಅಂತ ಕೇಳಬೇಡಿ. ನೀವೇ ನಿಮಗೆ ನೀವು ಆತ್ಮಾವಲೋಕನವನ್ನು ಮಾಡಿಕೊಂಡು ಗೋವುಗಳ ರಕ್ಷಣೆಗೆ ಮುಂದಾಗಿ.
ದೇವರಿಪ್ಪರ್ಗಿಯಿಂದ ದೇವನಹಳ್ಳಿಯ ಕಸಾಯಖಾನೆಗಳಿಗೆ ದನ ಸಾಗಿಸ್ತಾರ ಮಾಹಿತಿ ಇತ್ತು. ಅದೇ ಮಾಹಿತಿ ಮೇರೆಗೆ ಇವತ್ತು ಬೇತ್ಮಂಗ್ಲದಲ್ಲಿ ಬಂದು ಗಾಡಿ ಸ್ಟಾಪ್ ಮಾಡಿದೀವಿ. ಏನಪ್ಪ ನಿನ್ನ ಹೆಸರು? ಸೈಯದ್. ಯಾವ ಊರು ನಿಂದು? ಮಧುಗಿರಿ. ಎಲ್ಲಿಂದ ಲೋಡ್ ಮಾಡಿದೆ ಗಾಡಿ? ಕುಷ್ಟಗಿಯಿಂದ ಲೋಡ್ ಮಾಡಿದೆ ಗಾಡಿ. ಎಲ್ಲಿ ಹೋಗ್ತಿದ್ ಗಾಡಿ? ನಿಮ್ಮ ಓನರ್ ಹೆಸರೇನು? ಅಜ್ಮತ್ತು. ಕಸಾಯಖಾನೆಗ ಗಾಡಿ? ಹೌದಾ? ನೋಡಿ ಸ್ನೇಹಿತರೆ, ಒನ್ ಒನ್ ಟೂ ಕೂಡ ಕರೆ ಮಾಡಿದೀವಿ. ಪೊಲೀಸ್ನವ್ರು ಕೂಡ ಸ್ಪಾಟ್ ಬರ್ತೀವಿ ಅಂತ ಹೇಳಿದಾರೆ. ಈ ಗಾಡಿ ಮೇಲೆ ಕಾನೂನು ಮುಖಾಂತರ ನಿಂತ್ರ ಏನೋ ಸರ್ಟಿಫಿಕೇಟ್, ಮೆಡಿಕಲ್ ಸರ್ಟಿಫಿಕೇಟ್ ಅಂತ ತಂದಿದ್ಯಾ? ಹೆಂಗ್ ಗಾಡಿ ಪರವಾನಗಿ ಏನೂ ಇಲ್ಲ, ಸುಮ್ನೆ ತಗೊಂಡು ಹೋಗ್ತಾ ಇರೋದೆ.
ಗಾಡಿ ನಂಬರ್ ಯಾಕಿಲ್ಲ?
ಗಾಡಿ ನಂಬರ್ ಯಾಕಿಲ್ಲ? ಗಾಡಿ
ತೋರಿಸಿ ನೋಡೋಣ.
ನೋಡಿ,
ಎಲ್ಲಿ?
ಟಚ್ ಆಗಿ ಟಚ್ ಆಗಿ ಹೋಗ್ಬಿಡೋಣ, ಟಚ್ ಆಗಿ ಟಚ್ ಆಗಿ ಹೋಗ್ಬಿಡೋದೆ. ಎಲ್ಲೂ ಇಲ್ಲ. ತಮಾಷೆ ಮಾಡ್ಕೊಂಡು.